ಎಲ್ಲ ಡೆಲಿಗೇಟ್ಸ್ಗೂ ನಾನು ಹೇಳ್ತೀನಿ, ಎಚ್ಚರಿಕೆಯಿಂದ ಇರಿ. ಇವತ್ತು ನಮ್ಮ ರಾಜೇಂದ್ರ ಗೌಡ್ರನ್ನ, ಸರ್ವಜ್ಞ ಗೌಡ್ರನ್ನ ಇಬ್ಬರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದೀವಿ. ಅವರಿಬ್ಬರಿಗೂ ಮತವನ್ನ ಹಾಕಿ ಗೆಲ್ಲಿಸಬೇಕು ಅಂತ ಎಲ್ಲರಲ್ಲಿ ನಾನು ಕೇಳ್ಕೊಳ್ತೀನಿ. ನಮ್ಮ ಡೈರೀಸ್ ಏನ್ ಡೆಲಿಗೇಟ್ಸ್ ಇದ್ದಾರೆ, ಅಧ್ಯಕ್ಷರುಗಳಿದ್ದಾರೆ, ಸೆಕ್ರೆಟರೀಸ್ ಇದ್ದಾರೆ, ನಾನು ಎಲ್ಲರಿಗೂ ಹೇಳೋದೊಂದೇ, ರಾಜೇಂದ್ರ ಗೌಡಗೆ ಓಟ್ ಹಾಕಿ, ಈ ಕಡೆ ಸರ್ವಜ್ಞ ಗೌಡಗೆ ಓಟ್ ಹಾಕಿ, ಅವರಿಬ್ಬರನ್ನು ಗೆಲ್ಲಿಸಿ ನಮ್ಮ ಕಾರ್ಯಗಳು ಏನಿತ್ತು ಮೊದಲಿಂದ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ನಾವು. ನಾನು ಕೋಲಾರಲ್ಲಿ ಎಮ್ ಎಲ್ ಎ ಇರ್ಬೋದು, ಇವತ್ತು ಮುಲ್ಬಾಗ್ಲಲ್ಲಿ ನಾವೇನು ಇಲ್ಲದೆ ಇರ್ಬೋದು, ಆದಿನಾರಾಯಣ ಅವ್ರು ಇದ್ದಾರೆ, ನಾನಿದ್ದೀನಿ, ಎಲ್ಲಾ ವಿಚಾರಗಳು ಬರ್ತೀವಿ, ನಮ್ಮ ಹಿರಿಯರು ಎಲ್ಲರೂ ಇದ್ದಾರೆ, ಹಿರಿಯರು ಎಲ್ಲರೂ ಇದ್ದಾರೆ, ನಾವು ಅದನ್ನು ಮಾಡ್ತೀವಿ. ಆಮೇಲೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ ನಾನು, ನಾವು ಯಾವುದೇ ನಮ್ಮ ಡೈರಿ ಡೆಲಿಗೇಟ್ಸ್ನಾಗ್ಬೋದು, ಅಧ್ಯಕ್ಷನಾಗ್ಬೋದು, ಟ್ರಿಪ್ಗಳು ಕರ್ಕೊಂಡು ಹೋಗೋ ಅಭ್ಯಾಸ ನಾವು ಬಿಟ್ಬಿಟ್ಟಿದ್ದೀವಿ, ಕರ್ಕೊಂಡು ಹೋಗೋದಿಲ್ಲ. ನಾವು ಒಳ್ಳೆಯವರನ್ನ ಕುಡುಕರಾಗಿ ನಾವು ಮಾಡೋದಿಲ್ಲ, ಒಳ್ಳೆಯವರನ್ನ ಕುಡುಕರನ್ನಾಗಿ ನಾವು ಮಾಡೋದಿಲ್ಲ, ನಾವು ಯಾರನ್ನೂ ಕರ್ಕೊಂಡು ಹೋಗೋದಿಲ್ಲ, ಎಲ್ಲ ಇಲ್ಲೇ ಇರಲಿ. ಆಮೇಲೆ ಅವ್ರನ್ನ ಬೆದರಿಸಿ ಎಲ್ಲ ಡೆಲಿಗೇಟ್ಸ್ ಫಾರಮ್ಸ್ ಎಲ್ಲ ತಗೊಂಡು ಇಟ್ಕೊಂಡಿದ್ದಾರೆ ಡೆಲಿಗೇಟ್ಸ್. ನಾವು ತಗೋಬೇಕಂತ ನಾವು ತಗೊಳಕ್ಕಾಗಲ್ವಾ? ನಾವೇನು ತಗೊಳಕ್ಕಾಗಲ್ವಾ? ಡೆಲಿಗೇಟ್ ಫಾರಮ್ಸು ತಗೊಳ್ಳೋದು ತುಂಬಾ ಈಸಿ ನಮಗೂ ತಗೊಳ್ಳೋದು. ಆ ಕೆಲಸವನ್ನ ನಾವು ಮಾಡೋದಿಲ್ಲ, ಆ ಕೆಲಸವನ್ನ ನಾವು ಮಾಡೋದಿಲ್ಲ. ಅವರು ಟ್ರಿಪ್ಪುಗಳು ಕರ್ಕೊಂಡೋಗಿ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೋ ಹೋಗೋರು ಹೋಗ್ಬೋದು, ನಮ್ಗೇನಿಲ್ಲ ಅಂತ ಹೇಳೋದಿಲ್ಲ. ಆದ್ರೆ ನಾವು ಯಾರನ್ನೂ ಕೆಡಿಸುವಂತ ಕೆಲಸ ನಾವು ಮಾಡೋದಿಲ್ಲ. ನಾವು ಅದನ್ನ ಆ ಪದ್ಧತಿ ಬೇಡ ಅಂತ ನಾವು ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ವಿ, ಆ ಪದ್ಧತಿ ನಾವು ಮಾಡೋದಿಲ್ಲ, ಆ ಪದ್ಧತಿನ ನಾವು ಮಾಡೋದಿಲ್ಲ ಅಂತ ಹೇಳ್ತೀವಿ. ಅದರಿಂದ ಎಲ್ಲ ಡೆಲಿಗೇಟ್ಸ್ಗೂ ನಾನು ಹೇಳ್ತೀನಿ, ಎಚ್ಚರಿಕೆಯಿಂದ ಇರಿ, ಎಚ್ಚರಿಕೆಯಿಂದ ಡೆಲಿಗೇಟ್ಸ್ ಅವರು ಇರಬೇಕು. ಇಲ್ದೇ ಇರೋದೆಲ್ಲ ಕ್ರಿಯೇಟ್ ಮಾಡ್ತಾರೆ, ಇಲ್ದೇ ಇರೋದೆಲ್ಲ ನಿಮ್ಮ ಮೇಲೆ ಬರ್ತವೆ, ಹುಷಾರಾಗಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ರೈತರ ಸಮಸ್ಯೆಗಳು ಉಳಿಬೇಕು ಅಂತ ಹೇಳಿದ್ರೆ ಮುಂದೆ ನಾವೇನ್ ಕ್ಯಾನ್ಸ್ ಕೊಟ್ಟಿದ್ದೀವಿ, ಡೈರಿ ಬಿಲ್ಡಿಂಗ್ ಕಟ್ಟಿದ್ವಿ, ಕ್ಯಾಂಪ್ ಆಫೀಸ್ ಕಟ್ಟಿದ್ವಿ, ಆಮೇಲೆ ಎಲ್ಲಾ ಡೈರಿ ಬಿಲ್ಡಿಂಗ್ ಕಟ್ಟುವಾಗ ಎರಡೆರಡು ಲಕ್ಷ ರೂಪಾಯಿ ದುಡ್ಡನ್ನು ಕೊಟ್ಟಿದ್ವಿ, ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ. ಇವತ್ತು ನಮ್ಮ ರಾಜೇಂದ್ರ ಗೌಡ್ರನ್ನ, ಸರ್ವಜ್ಞ ಗೌಡ್ರನ್ನ ಇಬ್ಬರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದೀವಿ. ಅವರಿಬ್ಬರಿಗೂ ಮತವನ್ನ ಹಾಕಿ ಗೆಲ್ಲಿಸಬೇಕು ಅಂತ ಎಲ್ಲರಲ್ಲಿ ನಾನು ಕೇಳ್ಕೊಳ್ತೀನಿ.